Hi guys, welcome back to our Vidhwani YouTube channel. ಏನಪ್ಪ ಅಂತಂದರೆ, ಒಂದಿಷ್ಟು ಜನ ಕಮೆಂಟ್ಸಲ್ಲಿ ಕೇಳಿದ್ರಿ, ಏನದು ಜಾಬ್ಗೋಸ್ಕರ ಕೆಲಸ ಸಿಗಬೇಕು ಅಂದರೆ ಏನಾದರೂ ಪೂಜೆ ಇದೆಯಾ, ಏನಾದರೂ ವ್ರತ ಇದೆಯಾ ಅಂತ. ಅದಕ್ಕೆ ಇವತ್ತು ನಮ್ಮ ಅಮ್ಮನ ಹತ್ರ ಕೆಲಸ ಸಿಗೋಕ್ಕೋಸ್ಕರ ಏನು ಪೂಜೆ ಮಾಡಬೇಕು, ಏನು ವ್ರತ ಮಾಡಬೇಕು ಅನ್ನೋದನ್ನು ಕೇಳ್ತೀನಿ. ಆ್ಯಂಡ್ ಇವತ್ತು ಏನಂತಂದರೆ ಅದು ರುದ್ರದೇವ್ರದ್ದು ಒಂದು ವ್ರತ ಆಗಿರುತ್ತೆ. ಅದಕ್ಕೋಸ್ಕರ ಆ ವ್ರತದ ಬಗ್ಗೆ ಇವತ್ತು ನಮ್ಮ ಅಮ್ಮನ ಹತ್ರ ಕೇಳೋಣ. ಆ್ಯಂಡ್ ತುಂಬ ಸಪೋರ್ಟ್ ಸಿಗ್ತಾ ಇದೆ ನಿಮ್ಮಿಂದ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಬನ್ನಿ ಅಮ್ಮನ ಹತ್ರ ಹೋಗೋಣ. ಅಮ್ಮ,
ಹ್ಞೂ ಹೇಳಪ್ಪ.
ಏನಿಲ್ಲ, ನೀನು ಮಾಡೋ ವೀಡಿಯೋಗಳೆಲ್ಲ ಚೆನ್ನಾಗಿ ಹೋಗ್ತಾ ಇದೆ, ಜನಗಳು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಆಮೇಲೆ ಎಷ್ಟೊಂದು ಜನ ಅದ್ರ ಬಗ್ಗೆ ಕೇಳಿದ್ದಾರೆ, ಅದನ್ನು ನಿಂಗೆ ಕೇಳಿ ರಿಪ್ಲೈ ಮಾಡಿದ್ದೀನಿ.
ಹ್ಞೂ
ಇವಾಗ ಏನಂತಂದರೆ ಒಂದಿಷ್ಟು ಜನ ಈ ಕೆಲಸ ಸಿಗಬೇಕಂತೆ ಅವರಿಗೆ, ಕೆಲಸ ಸಿಗಬೇಕಂದ್ರೆ ಏನು ಪೂಜೆ ಮಾಡಬೇಕು, ಏನು ವ್ರತ ಮಾಡಬೇಕು, ಆ ಥರ ಏನಾದರೂ ಇದ್ದರೆ ಹೇಳಿ ಅಂತಂದರು.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಏನಾದರೂ ಪೂಜೆ ಇದ್ದರೆ ಕೆಲಸ ಸಿಗೋದಕ್ಕೆ ಅದನ್ನು ಹೇಳಿದ್ರೆ ಅನುಕೂಲ ಆಗುತ್ತೆ.
ರುದ್ರದೇವರ ಪೂಜಾ ಅಂತಿದೆ, ವ್ರತ ಅಂತಲೂ ಅಂತಾರೆ, ಪೂಜಾ ಅಂತೂ ಅಂತಾರೆ.
ಹ್ಞೂ
ಆ ಪೂಜೆ ಮಾಡೋದ್ರಿಂದ ಮದುವೆ ಆಗ್ಲಾರ್ದವ್ರಿಗೆ ಮದುವೆ, ಮಕ್ಕಳಾದವ್ರಿಗೆ ಮಕ್ಕಳು, ಆಮೇಲೆ ಹೆಳವರು ಸಹಿತ ನಡೀತಾರೆ, ಕಿವುಡ್ರು ಮಾತಾಡ್ತಾರೆ, ಇವೆಲ್ಲ ಬರ್ತದೆ ಅದ್ರೊಳಗೆ.
ಹಾಂ ಹಾಂ ಹ್ಞೂ
ಆ ಪೂಜೆ ಮಾಡೋದ್ರಿಂದ ನಿಷ್ಠೆಯಿಂದ ಭಕ್ತಿಯಿಂದ ಅದನ್ನು ಮಾಡ್ಕೋತ ಹೋದ್ರೆ ಎಲ್ಲ ಕೆಲಸ ಆಗ್ತಾವೆ. ಅಂದ್ರೆ ನಲವತ್ತೆಂಟು ದಿವಸ ಒಂದು ಇದು ಅಂತಾರೆ ಅದಕ್ಕೆ ಮಂಡಲ.
ಮಂಡಲ, ಒಂದು ಮಂಡಲ ಅಂದರೆ ಹ್ಞೂ ಹ್ಞೂ
ಒಂದು ಮಂಡಲ ಅಂದ್ರೆ ನಲವತ್ತೆಂಟು ದಿವಸ ಒಂದು ಮಂಡಲ ಪೂಜೆ ಮಾಡ್ಬೇಕು. ಆಮೇಲೆ ಮುಟ್ಟಾಗೋರು ಏನು ಮಾಡ್ಬೇಕು, ಇಪ್ಪತ್ತೊಂದು ದಿವಸ ಇಪ್ಪತ್ನಾಲ್ಕು ದಿವಸ ಹಿಡಿದು ಮತ್ತೆ ಮುಟ್ಟ ನಂತರ ಆದಮೇಲೆ ಮತ್ತೆ ಇಪ್ಪತ್ನಾಲ್ಕು ದಿವಸ ಮಾಡಿ ಅದು ಒಟ್ಟು ಟೋಟಲ್ ನಲವತ್ತೆಂಟು ದಿವಸ ಅದು ವ್ರತ.
ಹ್ಞೂ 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 ನಲ್ವತ್ತೆಂಟು ದಿನ. ಹಾಂ
ಅದು ಅದು ಮಾಡೋದ್ರಿಂದ ಎಲ್ಲ ಅನುಕೂಲ ಆಗ್ತದೆ. ಅದು ಹೆಂಗೆ ಮಾಡ್ಬೇಕು ಅಂತ ನಾ ತೋರಿಸ್ಕೊಡ್ತೀನಿ.
ಹ್ಞೂ ಸರಿ.
ಹ್ಞೂ ಫಸ್ಟಿಗೆ ರಂಗೋಲಿ ಹಾಕ್ಬೇಕಿಲ್ಲೇ, ಸಾದಾ ರಂಗೋಲಿದು.
ಹ್ಞೂ
ಇದ್ರ ಮೇಲೆ ಮಣಿ ಇಡಬೇಕು. ಮಣಿ ಇಟ್ಟು ಅದ್ರ ಮೇಲೆ ಶಿವನ್ನ ಹಾಕಬೇಕು. ಇದು ನಿನ್ನೆ ಹೇಳಿದ್ದೀನಿ ನಾನು, ಶಂಖ ಚಕ್ರ ಆಮೇಲೆ ಸೂರ್ಯ ಚಂದ್ರ ಪ್ರತಿಯೊಂದು ರಂಗೋಲಿಗೂ ನಾವು ಹಾಕ್ಬೇಕು.
ಹ್ಞೂ
ಇದನ್ನು ಹಾಕಿದ್ರೆ ಅದರದ್ದು ಪೂರ್ಣ ಫ ಫಲ ಅದರದ್ದು. ಇಲ್ಲೇನು ಬರ್ತದೆ ಆಕಳ ಪಾದ ಅಂತ ಹೇಳಿ,
ಹ್ಞೂ
ಇಲ್ಲಿ ವಿಷ್ಣು ಪಾದ.
ಹಾಂ
ಇಷ್ಟಿದು ಫಸ್ಟಿಗೆ ಇದು ರಂಗೋಲಿ ಹಾಕ್ಕೊಂಡು ಇದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಏರಿಸ್ಬೇಕು.
ಹ್ಞೂ
ಏರಿಸಿ ಇಲ್ಲಿ ಮಣಿ ಇಡ್ಬೇಕು. ಹಿಂಗೆ
ಹಾಂ
ಮಣಿ ಇಟ್ಟು ಇದ್ರ ಮೇಲೆ ರುದ್ರದೇವ್ರನ್ನ ಹಾಕ್ಬೇಕು ನೀವು. ರುದ್ರ ರುದ್ರದೇವ್ರು ಹೆಂಗೆ ಹಾಕ್ಬೇಕಂದ್ರೆ ಇದಕ್ಕೂ ಎಲ್ಲ ಹಿಂಗೆ ಹಾಕ್ಕೊಂಡು ಹ್ಞೂ ರುದ್ರದೇವ್ರು ರಂಗೋಲಿ ಹಾಕ್ಬೇಕು.
ರುದ್ರದೇವ್ರ ರಂಗೋಲಿ ಹಾಕ್ಬೇಕಾ?
ಎಂಟು ಚಿಕ್ಕಿ ಎಂಟು ಸಾಲು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು.
ಹ್ಞೂ ಹ್ಞೂ ಹ್ಞೂ
ಇದು ವಿಶೇಷ, ಇದು ರುದ್ರದೇವ್ರದ್ದು. ಈ ರಂಗೋಲಿ ಹಾಕಿ ಮಣಿ ಮೇಲೆ ರುದ್ರದೇವ್ರ ಫೋಟೋ ಇಟ್ಟು ಸೇವಾ ಮಾಡೋದ್ರಿಂದ ನಿಮಗೆಲ್ಲ ಅನುಕೂಲ ಆಗ್ತದೆ.
ಹ್ಞೂ
ಪ್ರತಿಯೊಂದು ಸೇವಾಕ್ಕೂ ರುದ್ರದೇವರೇ ಮೊದಲೇ ಲಘು ವರ ಕೊಡೋರು.
ಹ್ಞೂ
ಅದರಿಂದ ರುದ್ರದೇವರು ಸೇವೆ ಎಲ್ಲ ದೇವರು ಕೊಡ್ತಾರೆ, ಆದ್ರೇನು ಲಘು ವರ ಕೊಡೋರು ಅಂದ್ರೆ ರುದ್ರದೇವರು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಆಯ್ತು. ಈಗ ಎಂಟು ಚಿಕ್ಕಿ ಎಂಟು ಸಾಲು.
ಹ್ಞೂ
ಇದನ್ನು ಹೆಂಗೆ ಹಾಕಪ್ಪ ಅಂದ್ರೆ ಒಂದು ಎರಡು ಮೂರು ನಾಲ್ಕು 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 ಚಿಕ್ಕಿ.
ಹ್ಞೂ
ಇದು ಹಿಂಗೆ ಬರ್ಬೇಕು, ಹಿಂಗೆ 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 ಒಂದು ಲಿಂಗು ಅವಕಾರ ಇದು.
ಹ್ಞೂ
ಇದರಂತ ನಾಲ್ಕು ಕೂಡ್ತಾವೆ, ಇಷ್ಟು ಬರ್ತದೆ.
ಹಾಂ
ನಾಲ್ಕು ಕಡೆ ಲಿಂಗು ಕೊಡ್ತಾವೆ. ಇಲ್ಲಿ ಇಲ್ಲೂ ಇದನ್ನು ಶಂಖ ಚಕ್ರ ಅದು ಹೇಳಿದ್ನಲ್ಲ, ಚಂದ್ರ.
ಹ್ಞೂ
ಇಲ್ಲಿ ತ್ರಿಶೂಲ್ ಬರ್ತದೆ.
ಹಾಂ ಹಾಂ
ಶಿವ ಅಲ್ಲಿವ, ಶಿವನ ಇದಕ್ಕೆ ತ್ರಿಶೂಲ್ ಹಾಕ್ಕೋಬೇಕಲ್ಲಿ. ಇಲ್ಲಿ ಸೂರ್ಯ, ಬಲಕ್ಕೆ ಚಂದ್ರ, ಎಡಕ್ಕೆ ಸೂರ್ಯ. ನಮ್ಮ ನಮ್ಮ ಎಡಕ್ಕೆ
ಹಾಂ ತ್ರಿಶೂಲ ಎರಡೂ ಕಡೆ ಬರುತ್ತಾ?
ಎರಡು ಕಡೆ ತ್ರಿಶೂಲ್ ಹಾಕ್ಬೇಕು. ಎರಡು ಒಂಟೆ ಯಾವುದು ಹಾಕಬಾರ್ದಲ್ಲ, ಅದಕ್ಕೆ ಎರಡು ಹಾಕ್ಬೇಕು.
ಹ್ಞೂ
ಇದು ಅಂತೂ ವಿಷ್ಣು ಪಾದ ಮತ್ತು ಆಕಳ ಪಾದ ಹಾಕ್ಕೊಂಡು ಅರ್ಶಿನ ಕುಂಕುಮ ಎಲ್ಲದಕ್ಕೂ ಅರ್ಶಿನ ಕುಂಕುಮ ಏರಿಸ್ಬೇಕು.
ಹ್ಞೂ
ಅರ್ಶಿನ ಕುಂಕುಮ ಅನ್ನೋದು ಇದು ಫೋಟೋ ಹಿಂಗೆ ಇದು ಇಡಂಗಿತ್ತಂದ್ರೆ ಹಂಗೆ ಇಟ್ಟು ಈ ಮಣಿ ಮೇಲೆ ಇಡ್ಲಿಕ್ಕೆ ಬರ್ತದೆ.
ಹಾಂ ಹಾಂ
ಆ ಫೋಟೋ ತಿಂದಿದ್ದು ಇರ್ತಲ್ಲ. ಇದು ನಮ್ಮ ಫೋಟೋಕ್ಕೆ ಆ ಥರ ಇಲ್ಲ.
ಹಿಂದೆ ಗೋಡೆ ಏನಾದರೂ ಇದ್ದರೆ ಆ ಥರ ಇಡ್ಬೋದು, ಬಟ್ ಗೋಡೆ ಇದ್ ಗೋಡೆಗೆ ಇಟ್ಬಿಟ್ರೆ ಪ್ರದಕ್ಷಿಣೆ ಹಾಕೋಕ್ಕಾಗಲ್ಲ.
ಹಾಂ, ಗೋಡೆ ಇದ್ರೆ ಗೋಡೆ ಕಿಟ್ಟು ಇಡು ಹಾಕಕ್ಕೆ ಬರಲ್ಲ. ಅದಕ್ಕೆ ನಟ್ ನಡ್ಬರ್ಕ್ ಹಿಂಗೆ ಒಂದು ಮಣಿ ಹಾಕಿ ಹಿಂಗೊಂದು ಹಿಂದೊಂದು ಡಬ್ಬಿ ಇಟ್ಕೊಂಡು.
ಹಾಂ, ಅದಕ್ಕೆ ಸಪೋರ್ಟಿಗೆ ಹಿಂದೆ ಒಂದು.
ಹಾಂ, ಆಮೇಲೆ ರುದ್ರದೇವ್ರ ಫೋಟೋ ಹೆಂಗಿರ್ಬೇಕಂದ್ರೆ ಹಿಂಗಿರ್ಬೇಕು.
ಹ್ಞೂ ಹಾಂ
ಶಿವ ಪಾರ್ವತಿ, ರುದ್ರದೇವ್ರ ಅಂದ್ರೆ ಶಿವ ಪಾರ್ವತಿ, ಶಿವ ಪಾರ್ವತಿ ಇಬ್ಬರೇ ಇರ್ಬೇಕು ಅದರಲ್ಲಿ, ಗಣಪತಿ ಇರಬಾರ್ದು.
ಹ್ಞೂ ಹಾಂ ಹಾಂ ಹಾಂ
ಈ ಫೋಟೋ ನಾವು ಹಿಂಗಿಟ್ಟು ಈ ರಂಗೋಲಿ ಹಾಕಿ ಈ ಫೋಟೋ ಇಡಬೇಕು.
ಹ್ಞೂ
ಇದು ನಲವತ್ತೆಂಟು ಗೆಜ್ಜೆ ಏರಿಸ್ಬೇಕು. ಇವು ಏನು ಇರ್ತಾವಲ್ಲ ಇವು ನಲವತ್ತೆಂಟು ಮಾಡಬೇಕು.
ಹ್ಞೂ
ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹತ್ತು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕು ಇಪ್ಪತ್ತಾರು ಇಪ್ಪತ್ತೆಂಟು ಮೂವತ್ತು ಮೂವತ್ತೆರಡು ಮೂವತ್ತ್ನಾಲ್ಕು ಮೂವತ್ತಾರು ಮೂವತ್ತೆಂಟು ನಲವತ್ತು ನಲವತ್ತೆರಡು ನಲವತ್ತ್ನಾಲ್ಕು ನಲವತ್ತೆಂಟು. ಒಂದು ಮಂಡಲ ಅಂದ್ರೆ ನಲವತ್ತೆಂಟಲ್ಲ, ಅದಕ್ಕೆ ನಲವತ್ತೆಂಟು ತೊಗೋಬೇಕು ಇದನ್ನು ಗೆಜ್ಜೆ.
ಹ್ಞೂ
ಆಮೇಲೆ ಇವು ಎರಡು ವಸ್ ಇದು ಕುಬಸ ಅಂತೀವಿ.
ಹ್ಞೂ
ಇದು ಸೀರೆ, ಇದು ಧೋತ್ರ ಇದ್ದಂಗೆ ಗೆಜ್ಜೆ ವಸ್ತ್ರ ಅಂದ್ರೆ.
ಹಾಂ ಹಾಂ ಹಾಂ
ಇದು ತೊಗೊಂಡು ಇಷ್ಟೇ ಏರಿಸ್ಬೇಕು ರುದ್ರದೇವ್ರಿಗೆ.
ಏರಿಸಿ ಇದಕ್ಕೆ ಅರ್ಶಿನ ಕುಂಕುಮ ಹೂವು, ಆಮೇಲೆ ಇದು ಏನಪ್ಪ ಇವರು ರುದ್ರದೇವ್ರಿಗೆ ಬ ಶ್ರೇಷ್ಠ ಅಂದ್ರೆ ಬಿಲ್ವಪತ್ರಿ.
ಹ್ಞೂ ಹಾಂ
ಬಿಲ್ವಪತ್ರಿ ಮಾತ್ರ ನೀವು ರುದ್ರದೇವ್ರಿಗೆ ಸಮರ್ಪಣೆ ಮಾಡಬೇಕು. ಹಿಂಗೆ ಹೂವು ಏರಿಸ್ರಿ, ಬಿಲ್ವಪತ್ರಿ ಏರಿಸ್ರಿ,
ಹ್ಞೂ
ಇಷ್ಟು ಏರಿಸಿ ಪೂಜೆ ಮಾಡಬೇಕು. ನೀವು ಮೊದ್ಲೇಕ ನಿಮ್ದು ಏನು ಇಷ್ಟ ಇರ್ತದೆ ಎಲ್ಲ ಸಂಕಲ್ಪ ಮಾಡ್ಕೋಬೇಕು. ಯಾವುದೇ ಪೂಜೆಗಾದ್ರೂ ನಿಮ್ಮ ಗಂಡಂದ್ರ ಕೈಲಿ ಸಂಕಲ್ಪ ಮಾಡಿಸ್ಕೊರಿ.
ಹಾಂ
ಮಕ್ಕಳ ಮದುವೆಗೆ ಬೇಕಾಗಿತ್ತಾ, ಮಕ್ಕಳಿಗೆ ಬೇಕಾಗಿತ್ತಾ, ಅಥವಾ ನೌಕರಿಗೆ ಬೇಕಾಗಿತ್ತಾ, ಯಾವುದೇ ನೀವು ಸಂಕಲ್ಪ ಮಾಡಿಸ್ಕೊಂಡು ಇದನ್ನು ನಲವತ್ತೆರಡು ದಿವಸ ಒಂದು ಮಂಡಲ್ ಮಾಡಬೇಕು.
ಹ್ಞೂ
ಆಮೇಲೆ ಈ ಥರ ರುದ್ರದೇವ್ರ ಬತ್ತಿ ನಿಮ್ಗೆ ತೋರಿಸಿದ್ದು ನಾ ಮೊನ್ನೆ,
ಹಾಂ, ರುದ್ರದೇವ್ರ ಬತ್ತಿದು ಇದೆ ವಿಡಿಯೋ.
ಹಾಂ ವಿಡಿಯೋ ಇದೆ, ಅದನ್ನು ಬತ್ತಿ ನೋಡ್ಕೊಳ್ಳಿ. ಎರಡು ಇದರಲ್ಲಿ ಎರಡು, ಇದರಲ್ಲಿ ಎರಡು, ನಾಲ್ಕು ಬತ್ತಿ.
ಹ್ಞೂ
ಅದಕ್ಕೆ ಅರ್ಶಿನ ಕುಂಕುಮ ಏರಿಸ್ಬೇಕು. ಅರ್ಶಿನ ಕುಂಕುಮ ಏರಿಸ್ಕೊಂಡು ಮಂತ್ರಾಕ್ಷತೆ ಹಾಕಬೇಕು.
ಹ್ಞೂ
ಹಾಕಿ ದೇವರಿಗೆ ಹಚ್ಚಿ, ನಿಮ್ಗೆ ಏನಾದರೂ ರುದ್ರದೇವರ ಶ್ಲೋಕಗಳು ಬರ್ತಿದ್ರೆ, ಮಂತ್ರ ಬಂದಿದ್ದು ಬರ್ತಿದ್ರೆ ಅನ್ಬೇಕು.
ಹ್ಞೂ
ಆಮೇಲೆ ಇದಕ್ಕೆ ಮೇನ್ ಏನಂದ್ರೆ ಇದು ಪಾರ್ವತಿ ಕಲ್ಯಾಣ ಅಂತ ಒಂದು ಪುಸ್ತಕ ಸಿಗ್ತದೆ ಈ ಥರ.
ಹಾಂ
ಈ ಪಾರ್ವತಿ ಕಲ್ಯಾಣ ಪುಸ್ತಕ ನೀವು ಓದಬೇಕು. ಇದನ್ನು ಬೆಳಗ್ಗೆ ಆದರೆ ಬೆಳಗ್ಗೆ ಓದಬೇಕು, ಇಲ್ಲಿಕಂದ್ರೆ ಸಾಯಂಕಾಲದ ಹಿಂದೆ ಐದರಿಂದ ಐದುವರೆ ಕುಶಕಾಲದಲ್ಲಿ.
ಹ್ಞೂ ಹಾಂ
ಇದು ಆ್ಯಕ್ಚುಲಿ ರುದ್ರದೇವ್ರ ಪೂಜೆ ಮಾಡೋದು ಕುಶಕಾಲದಲ್ಲಿ ಅದ.
ಐದರಿಂದ ಐದೂವರೆ ಬೆಳಿಗ್ಗೆ, ಸಾಯಂಕಾಲ.
ಹಾಂ, ಐದು ಇಲ್ಲ ಸಾಯಂಕಾಲ ಕುಶಕಾಲ. ಹಾಂ, ಐದರಿಂದ ಐದುವರೆ ಆರರ ತನಕ ನಡೀತದೆ.
ಹಾಂ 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 ಹ್ಞೂ
ಇದನ್ನು ಪಾರಾಯಣ ಮಾಡ್ಬೇಕು ನೀವು. ಇದನ್ನು ಪಾರಾಯಣ ಮಾಡೋದ್ರಿಂದ ಲಗ್ನ, ಮಕ್ಕಳು, ಆಮೇಲೆ ನೌಕರಿ, ಕಿವುಡ್ರು ಕೂಡ್ ಮೂಡ್ರು, ಅದು ಇದು ಕಥೆಯಲ್ಲೆಲ್ಲ ಬಂದಿದೆ.
ಹ್ಞೂ
ಅದು ಅದು ಓದ್ಕೊಳ್ಳಿ. ಅದು ಓದ್ಕೊಂಡು ಭಕ್ತಿಯಿಂದ ಮಾಡಿರಿ, ಎಲ್ಲ ಕೆಲಸಗಳು ಆಗ್ತಾವೆ. ನಿಮ್ಮ ನಲವತ್ತೆಂಟು ದಿವಸದೊಳಗೆ ಈ ಒಂದು ಘಟನೆ ಆಗಿದೆ, ನನ್ನ ನಮ್ಮ ಮನೆಯಲ್ಲೇ ಆಗಿದೆ. ನಮ್ಮ ಮನೆ ಕೆಲಸ ಮಾಡೋಳು ಮಗಳಿಗೆ ಮಕ್ಕಳಾಗಿದ್ದಿಲ್ಲ.
ಹ್ಞೂ
ಅವಳು ಬಂದು ಅಂದ್ಲು ನನಗೆ, ಅಮ್ಮ ಏನು ಮಾಡಬೇಕು, ನಮ್ಮ ಮನೆ ಕೆಲಸ ಮಾಡ್ತಿದ್ಲು ಅವಳು, ಅಮ್ಮ ಏನು ಮಾಡಬೇಕು, ನನ್ನ ಮಗನಿಗೆ ಮಕ್ಕಳಾಗಿಲ್ಲ ಅಂದ.
ಹಾಂ ಹಾಂ
ನಾನು ಅವಳಿಗೆ ಹೇಳಿದೆ ಈ ಥರ ಮಾಡು ಅಂತ. ಆಕೆ ಕುರುಬರಕಿ ನೋಡಿದ್ರೆ, ಹಾಂ ಕುರುಬರು.
ಹಾಂ, ಕುರುಬ್ರವರು.
ನಾನು ಬತ್ತಿ ಮಾಡೋದು ನೋಡೆಲ್ಲ ಆಕೆಗೆ ಬತ್ತಿ ಗುರ್ತಾಗ್ಬಿಟ್ಟಿತ್ತು, ಹೇಳಿಕೊಟ್ಟೆ.
ಹಾಂ ಹಾಂ ಹಾಂ
ಅವಳು ಅದೇ ಥರ ಹೋಗಿ ಮಾಡಿದ್ಲು. ಇನ್ನೂ ನಲವತ್ತೆಂಟು ದಿವ್ಸ ಮುಗಿದಿಲ್ಲ, ಅವಳು ಪ್ರೆಗ್ನೆಂಟ್ ಆದ್ಲು. ಆಗ ಒಂದು ಗಂಡು ಮಗುನೂ ಹೊಡೆದಾಳ.
ಹ್ಞೂ ಹ್ಞೂ ಹ್ಞೂ.
ಎಷ್ಟೋ ಜನಕ್ಕೆ ಆಗಿದೆ. ಭಕ್ತಿ ಇಟ್ಕೊಂಡು ಶ್ರದ್ಧಾ ಇಟ್ಕೊಂಡು ಮಾಡಿರಿ, ದೇವ್ ರುದ್ರದೇವರು ನಿಮಗೆಲ್ಲ ನೆರವೇರಿಸ್ತಾನೆ
ಇವಾಗ ಅದು ರುದ್ರದೇವ್ರದ್ದು ಯಾವ್ದೇ ಯಾವುದೇ ಒಂದು ಮಂತ್ರ ಬಂತಿದ್ರು ಬರ್ತಿದ್ರು ಪ್ರದಕ್ಷಿಣೆ ಎಷ್ಟು ಪ್ರದಕ್ಷಿಣೆ ಹಾಕ್ಬೇಕು?
ಅನ್ಬೋದು. ನಲವತ್ತ ನಂತರ ನಲವತ್ತೆಂಟು ಪ್ರದಕ್ಷಿಣೆನೇ ಅದಕ್ಕೆ.
ಹಾಂ, ನಲ್ವತ್ತೆಂಟು ಪ್ರದಕ್ಷಿಣೆ ಹಾಕಬೇಕು.
ಹಾಂ, ನಲವತ್ತೆಂಟು ಪ್ರದಕ್ಷಿಣೆ ಹಾಕ್ರಿ, ದೀಪ ಹಚ್ಚಿಟ್ಟು.
ಹ್ಞೂ
ಆಮೇಲೆ ರುದ್ರದೇವರ ಶ್ಲೋಕ ಅಂದರೂ ಸಹಿತ ಇದು ಇದನ್ನ ಮೇನ್ ಅನ್ಬೇಕಿದು ಪಾರ್ವತಿ ಕಲ್ಯಾಣ.
ಪಾರ್ವತಿ ಕಲ್ಯಾಣ.
ಹ್ಞೂ, ಈ ಪುಸ್ತಕ ಎಲ್ಲ ಬುಕ್ ಸ್ಟಾಲ್ದಲ್ಲಿ ಸಿಗ್ತದೆ.
ಹಾಂ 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 ಸಿಗುತ್ತೆ ಸಿಗುತ್ತೆ. ಹಾಂ
ಈಗ ನಾಳೆ ಮಠದಲ್ಲಿ ಬೇಕಾದಂಗೆ ಬ್ರಾಹ್ಮಣ ಸ್ವಾಮಿಗಳು ಬಂದಿದ್ದಾರೆ, ಇಲ್ಲಿ ಎಲ್ಲ ಅಂಗಡಿಗಳು ಬಿದ್ದಿದೆ, ತಗೊಳ್ಳಿ ಮಾಡಿ, ನೌಕರಿ ಗಿೌಕರಿ ಎಲ್ಲ ಅನುಕೂಲ ಮಾಡಿಕೊಡ್ತಾನೆ ರುದ್ರದೇವ್ರು.
ಹ್ಞೂ
ಆದರೆ ಯಾವುದೇ ಮಾಡ್ಬೇಕಾದ್ರೆ ಶ್ರದ್ಧಾ ಭಕ್ತಿಯಿಂದ ಮಾಡ್ರಿ, ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾನೆ.
ಓಕೆ. ಹ್ಞೂ thank you.
Guys, thanks for watching. ಏನಂತ ಹೇಳಿದ್ರಲ್ಲ, ಇವಾಗ ಅಮ್ಮನ ಕಡೆಯಿಂದ ಹೇಳಿಸ್ದೆ ಆ, ವ್ರತ ಯಾವ ಥರ ಮಾಡೋದು ಅಂತ, ರುದ್ರದೇವರ ವ್ರತ. ಅದೇ ಥರ ನೀವು ಕೂಡ ವಿಡಿಯೋಲ್ಲಿ ಯಾವ ಥರ ಹೇಳಿದಾರೋ ಅದನ್ನೇ ಫಾಲೋ ಮಾಡಿ, ನಿಮಗೂ ಒಳ್ಳೇದಾಗತ್ತೆ, ನಿಮ್ಮ ಮನೆಯಲ್ಲಿರೋರ್ಗೂ ಒಳ್ಳೇದಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ವಿಡಿಯೋ ಬೇಕಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೀನಿ. Thank you, bye.